ನೋಡ್ಬೋದು ಭೀಮಾ ಮತ್ತೆ ಏಕಲವ್ಯ ಆನೆಗಳ ಚೆಲ್ಲಾಟವನ್ನ ನೀವೀಗ ಅರಮನೆಯ ಅಂಗಳಕ್ಕೆ ಹೋಗೋಕ್ಕೂ ಮುನ್ನ ಮೈಸೂರಿನ ಅರಣ್ಯ ಭವನದ ಅಂಗಳದಲ್ಲಿ ಇದೀಗ ದಸರಾ ಗಜಪಡೆ ಬಿಡಾರವನ್ನ ಹೂಡಿವೆ. ಹೀಗಾಗಿ ಮೈಸೂರಿನ ದಸರಾ ಗಜಪಡೆಯನ್ನ ನೋಡೋದಕ್ಕೆ ಚೆಲ್ಲಾಟವನ್ನ ನೀವು ನೋಡ್ತಾ ಇದ್ದೀರಾ. ಎರಡು ಆನೆಗಳು ಒಂದಕ್ಕೊಂದು ಮಲ್ಲ ಯುದ್ಧದ
ಮೈಸೂರು ದಸರಾಗೆ ಇನ್ನೇನೋ ಕೆಲವೇ ದಿನಗಳಷ್ಟೇ ಬಾಕಿ ಉಳಿದಿದೆ. ಈಗಾಗಲೇ ಕಾಡಿನಿಂದ ನಾಡಿಗೆ ಬಂದಿರುವಂತಹ ದಸರಾ ಗಜಪಡೆಗಳು ಮೈಸೂರಿನ ಅರಣ್ಯ ಭವನದಲ್ಲಿ ವಿಶ್ರಾಂತಿಯನ್ನು ಪಡೀತಾ ಇರುವಂತದ್ದು. ದೃಶ್ಯ ಸಹ ಗಮನಿಸ್ತಾ ಇರಬಹುದು. ಈಗಾಗಲೇ ಮೊದಲ ಹಂತದಲ್ಲಿ ಬಂದಿರುವಂತಹ 9 ಆನೆಗಳು ಇವತ್ತು ಅರಮನೆಯ ಮೈಸೂರಿನ ಅರಣ್ಯ ಭವನದಲ್ಲಿ ವಿಶ್ರಾಂತಿಯನ್ನು ಪಡಿತಾ ಇರುವಂತದ್ದು. ಈಗ ನೋಡ್ತಾ ಇರುವಂತಹ ದೃಶ್ಯ ಏಕಲವ್ಯ ಮತ್ತು ಭೀಮಾ ಆನೆಗಳು ಎರಡೂ ಕೂಡ ಬಲಿಷ್ಠವಾದಂತಹ ಆನೆಗಳಾಗಿದ್ದು ಇವತ್ತು ಬೆಳಿಗ್ಗೆಯಿಂದಲೂ ಕೂಡ ಈಗಾಗಲೇ ಆನೆಗಳಿಗೆ ಸ್ಥಾನವನ್ನು.
ಅವ್ರು ಬಂದು ಹೇಳಿ ನಮಗೆ ಈ ಕ್ಷಣಕ್ಕೆ ಹೊರಡಬೇಕು ಅಂತ. ಒಂದು ಸರಿ ನಾವು, ಸರಿನಾ? ನೀವು ಹೊರಡಬೇಕು.